ವರ್ಷಗಳಾಯಿತು, ಆದರೆ ಯಾವುದೋ ಒಂದು ಸವಲತ್ತುಗಳು ನಮ್ಗೆ ಸಿಗ್ತಾ ಇಲ್ಲ. ಒಂದೇನೆಂದರೆ ನಾವು ಗಾಡಿಗಳು ನಿಲ್ಸೋಕ್ಕೆ ಯಾವುದೇ ಒಂದು ಜಾಗ ಇಲ್ಲ, ಏನೂ ಇಲ್ಲ. ಒಂದ್ಸಲ ಫಸ್ಟು ಫಾರೆಸ್ಟ್ ಆಫೀಸ್ ಇತ್ತು, ಅದರ ಎದುರಿಗೆ ನಿಲ್ಸ್ಕೊಳ್ತಿದ್ವಿ, ಅಲ್ಲಿಂದ ಎಬ್ಸಿದ್ರು. ಆಮೇಲೆ ನೆಕ್ಸ್ಟು ಹಳೆ ಬಸ್ ಸ್ಟ್ಯಾಂಡ್ ಅಪೋಸಿಟ್ ನಿಲ್ಸ್ಕೊಂಡಿದ್ವಿ, ಅಲ್ಲಿ ಇವಾಗ ಕಾಂಪ್ಲೆಕ್ಸ್ ಆಯಿತು ಅಂತ ಅಲ್ಲಿಂದ ಎಬ್ಸಿದ್ರು. ಇವಾಗ ಬಸ್ ಸ್ಟ್ಯಾಂಡ್ ಅಪೋಸಿಟ್ಟು ಪಾರ್ಕ್ ಇದೆ, ಪಾರ್ಕಿನ ಅಪೋಸಿಟ್ಟು ನಿಲ್ಸ್ಕೊಳ್ತಾ ಇದ್ದೀವಿ. ಈಗ ಅಲ್ಲೂ ನಮ್ಗೆ ಸಮಸ್ಯೆಗಳಾಗ್ತಾ ಇದ್ದಾವೆ. ಇಷ್ಟು ದಿನ ಆದರೂ ನಾವು ಎಲ್ಲರಿಗೂ ಮನವಿ ಕೊಟ್ವಿ, ಸ್ಟೇಷನಿಗೆ ಕೊಟ್ವಿ, ತಹಸೀಲ್ದಾರಿಗೆ ಕೊಟ್ವಿ, ಮುನ್ಸಿಪಾಲ್ಟಿ ಕೊಟ್ವಿ, ಎಲ್ಲರಿಗೂ ಕೊಟ್ವಿ. ಆದರೆ ಯಾವುದೂ ನಮಗೆ ಸಪೋರ್ಟ್ ಸಿಗ್ತಾ ಇಲ್ಲ. ಒಂದು ಸ್ಟ್ಯಾಂಡ್ ಮಾಡಿಕೊಡ್ತೀವಿ ಮಾತಾಡ್ತಿದ್ರೆ ಬಿಟ್ಟರೆ ಯಾವುದೂ ನಮ್ಗೆ ಮಾಡಿಕೊಡ್ತಾ ಇಲ್ಲ. ಭಾರಿ ಸಮಸ್ಯೆಗಳಾಗ್ತಿದ್ದಾವೆ, ನಿಲ್ಲಿಸ್ತಾ ಇದ್ದೀವಿ ಗಾಡಿಗಳು. ಆದರೆ ಬಿಸಿಲು ಮತ್ತು ಒಂದ್ಸಲಿ ಬಂದು ಟ್ರಾಫಿಕ್ಕಿಗೆ ಪ್ರಾಬ್ಲಮ್ ಆಗುತ್ತೆ ಅಂತಾರೆ. ಆದರೆ ಸ್ಟೇಷನ್ ಪೊಲೀಸರು ಹೇಳೋದು ಸರಿ ಇದೆ, ಟ್ರಾಫಿಕ್ ಪ್ರಾಬ್ಲಮ್ ಆಗುತ್ತೆ, ಅದಕ್ಕೆ ನಮ್ಗೆ ನಿರ್ದಿಷ್ಟವಾದ ಒಂದು ಜಾಗ ಗುರುತಿಸ್ಕೊಡಿ ಅಂತ ನಾವು ಕೇಳ್ಕೊಳ್ತಾ ಇರೋದು. ಆದರೆ ಆ ಜಾಗ ನಮ್ಗೆ ಸಿಗ್ತಾ ಇಲ್ಲ. ನಾವು ಕೇಳಿ ಇವಾಗ ಮನವಿ ಕೊಟ್ವಿ, ಮನವಿ ಕೊಟ್ಟು ನಮಗೆ ಸಿಕ್ಕಾಪಟ್ಟೆ ಬೇಜಾರು ಬಂದಿದೆ. ಅಷ್ಟು ಮನವಿಗಳು ಕೊಟ್ಟಿದ್ವಿ, ಆದರೆ ಯಾವುದೂ ಸಪೋರ್ಟ್ ನಮ್ಗೆ ಸಿಗ್ತಾ ಇಲ್ಲ. ಮತ್ತೊಂದು ಏನಂದರೆ, ನಾವು ಇಷ್ಟು ದಿನ ಕೊಟ್ಟಿದ್ರು, ಮೊನ್ನೆ ತಹಸೀಲ್ದಾರ್ ಒಂದು ರಿಟರ್ನ್ ಲೆಟರ್ ಕೊಟ್ಟರು ನಮಗೆ, ಆದರೆ ಅದಕ್ಕೆ ರೆಸ್ಪಾನ್ಸ್ ಯಾವುದೂ ಸಿಕ್ಕಿಲ್ಲ. ರಿಟರ್ನ್ ಲೆಟರ್ ಕೊಟ್ಟರು ರೆಸ್ಪಾನ್ಸ್ ಯಾವುದೂ ಸಿಕ್ಕಿಲ್ಲ. ನಮ್ಮ ಗಾಡಿ ನಿಲ್ಲಿಸಲಿಕ್ಕೆ ಜಾಗ ಇಲ್ಲ. ಮತ್ತೊಂದು ಏನಂದರೆ, ಇವಾಗ ಇದು ಸ್ಕೂಲ್ ಗಾಡಿಗಳಿದ್ದಾವೆ, ಸ್ಕೂಲ್.